Lions Club Mangaluru Highland ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇತ್ತೀಚೆಗೆ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಲಯನ್ಸ್ ಕ್ಲಬ್ ಮಂಗಳೂರು ಹೈಲ್ಯಾಂಡ್ ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇತ್ತೀಚೆಗೆ ನಡೆಯಿತು. ಪ್ರಾರಂಭದಲ್ಲಿ ಲಯನ್ ಕನ್ನಯ್ಯ ರಂಜನ್ ಪ್ರಾರ್ಥನೆಗೈದರು.
ಗಜಮುಖ ಗಣನಾಥ ಗೌರಿ ನಂದನ ಗಜಮುಖ ಗಣನಾಥ ಗೌರಿ ನಂದನ ಗಜಮುಖ ಗಣ.
ಲಯನ್ ವಿಶ್ವನಾಥ್ ಎಸ್ ಧ್ವಜವಂದನೆ ನೆರವೇರಿಸಿದರು.
We salute our national flag and pledge our allegiance to the same. Its honor and glory depend upon the zeal and assiduity with which each one of us shoulders our responsibility of a good citizen.
Lion Deepika Jayaprakash Lions ನೀತಿ ಸಂಹಿತೆ ಬೋಧಿಸಿದರು.
Lions Code of Ethics. To show my faith in the worthiness of my vocation by industrious application to the end that I may merit a reputation for quality of service. To seek success and to demand all fair remuneration or profit as my just due.
ಈ ಸಂದರ್ಭ ಲಯನ್ಸ್ ಕ್ಲಬ್ ಮಂಗಳೂರು ಹೈಲ್ಯಾಂಡ್ನ ಅಧ್ಯಕ್ಷರಾದ ಲಯನ್ ದೇವಿಕಾ ಸೋಮಶೇಖರ್ ಅತಿಥಿಗಳನ್ನು ಸ್ವಾಗತಿಸಿದರು.
Respected Installing Officer, P M C C, P D G Lion Vasant Shetty and Lion Doctor Divya Vasant Shetty. District Cabinet Secretary Lion Geeta Rao, Region Chairperson Lion Gurupreet Alwa, and all the dignitaries on the dais of the dais. I welcome today's installing officer, P M C C, P D G Lion Vasant Kumar Shetty and Doctor Divya Vasant Shetty. I welcome you, sir.
Lion Radhakrishnan ನೂತನ ಸದಸ್ಯರ ಪರಿಚಯಗೈದರು.
Kumar working as a senior manager, Union Bank of India, Kodialbail branch, Mangalore. He has uh, twelve years long banking service in his career. His wife Amrita ji working as a assistant uh, manager in the same bank, Ashokanagar, Bangalore branch.
ಈ ವೇಳೆ ಲಯನ್ ಗಣೇಶ್ ಶೆಟ್ಟಿ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪರಿಚಯ ನೆರವೇರಿಸಿದರು.
ಹಾಗೆ ನಮ್ಮ ಖಜಾಂಚಿ ಸ್ಮಿತಾ ಅನಿಲ್ ಕುಮಾರ್. ಇನ್ನು ನಮ್ಮ ಕಾರ್ಯದರ್ಶಿ ರಾಮಚಂದ್ರ ಕೆ. ಈ ವರ್ಷದ ಅಧ್ಯಕ್ಷರು ಲಯನ್ ಮೊಹಮ್ಮದ್ ಇಕ್ಬಾಲ್ ಶೇಖ್ ಮೂಲತಃ ಉತ್ತರ ಕನ್ನಡದವರಾಗಿದ್ದು ಪ್ರಸ್ತುತ ಕುದ್ರೋಳಿಯಲ್ಲಿ ವಾಸವಾಗಿದ್ದಾರೆ. ಇವರು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಗೋವಾದಲ್ಲಿ ಪಿ ಯು ಸಿ ಹಾಗೂ ಬಿ ಕಾಮ್ ಪದವಿಯನ್ನು ಉತ್ತರ ಕನ್ನಡದಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ ಎಚ್ ಆರ್ ವಿಭಾಗದಲ್ಲಿ ಎಂ ಬಿ ಎ ಪದವಿಯನ್ನು ಪಡೆದಿರುತ್ತಾರೆ.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೈಸೂರಿನ ಮುಸ್ಲಿಂ ಸಹಕಾರಿ ಬ್ಯಾಂಕಿಗೆ ಲೆಕ್ಕ ಪರಿಶೋಧಕರಾಗಿ ಆಯ್ಕೆಯಾಗಿದ್ದರು ಮತ್ತು ರಹೀಮಿ ಮಸೀದಿ ಟ್ರಸ್ಟ್ನ ಪ್ರಸ್ತುತ ಕಾರ್ಯದರ್ಶಿಯೂ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಲಯನ್ ಭರತ್ ಪ್ರಸಾದ್ ಪದಗ್ರಹಣಾಧಿಕಾರಿಗಳ ಪರಿಚಯ ನೆರವೇರಿಸಿದರು.
ಲಯನ್ ವಸಂತ್ ಶೆಟ್ಟಿ ಅವರ ಪ್ರತಿ ಹೆಜ್ಜೆಗೂ ಅವರ ಧರ್ಮಪತ್ನಿ ದಿವ್ಯಾ ವಿ ಶೆಟ್ಟಿ ಅವರು ಸಮರ್ಥವಾಗಿ ಬೆಂಬಲ ನೀಡಿದ್ದಾರೆ. ಶ್ರೀಮತಿಯವರು ಪ್ರಸ್ತುತ ಸೇಂಟ್ ಎಲೋಷಿಯಸ್ ಕಾಲೇಜಿನ ರಸಾಯನಶಾಸ್ತ್ರದ ಸ್ನಾತಕೋತ್ತರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಉತ್ತಮ ಗಾಯಕಿಯಾಗಿದ್ದು ಲಯನಿಸಂ ಹಾಗೂ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ. ವಸಂತ್ ಹಾಗೂ ದಿವ್ಯಾರವರ ಸುಂದರ ದಾಂಪತ್ಯಕ್ಕೆ ಸಾಕ್ಷಿಯಾಗಿರುವುದೇ ಇವರ ಮುದ್ದಿನ ಮಕ್ಕಳು ಧ್ರುವ ಮತ್ತು ಧೀಮಹಿ. ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಒತ್ತಡವಿದ್ದರೂ ದಂಪತಿಗಳು ಮಕ್ಕಳಿಗೆ ಸಮಯ ನೀಡಿ ಅವರೊಂದಿಗೆ ಆಟವಾಡುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದಾರೆ. ಇವರದು ತುಂಬಿದ ಸಂಸಾರವೆಂದು ಹೇಳಲು ಹೆಮ್ಮೆಯಾಗುತ್ತದೆ. It is my greatest pleasure to introduce our today's chief guest and installation officer, a true leader and a visionary, Lion Vasant Kumar Shetty, P M J F.
ನಂತರ ಪದಗ್ರಹಣಾಧಿಕಾರಿಗಳಾದ ಲಯನ್ ವಸಂತ್ ಕುಮಾರ್ ಶೆಟ್ಟಿ ಅವರು ನೂತನ ಸದಸ್ಯರಿಗೆ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದರು.
ಜಿಲ್ಲೆಯ ಮೂರು ದೊಡ್ಡ ಕಾರ್ಯಕ್ರಮ, ಅದರಲ್ಲಿ ಸಹ ಅವರು ಜೆ ಪಿ ಅವರ ರೀಜನ್ ಕಾನ್ಫರೆನ್ಸ್ ವಾಸ್ ಅಲ್ಟಿಮೇಟ್. ಇಂಥ ರೀತಿಯಲ್ಲಿ ಒಂದು ಲಯನ್ಸ್ ಕ್ಲಬ್ ಹೈಲ್ಯಾಂಡ್ ಬರೀ ಹದಿನೈದು ವರ್ಷದ ಕ್ಲಬ್ಬಿನಲ್ಲಿ ಜಿಲ್ಲೆಯ ಮೂರು ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ ಅಂತ ಹೇಳಿದರೆ that is the strength of Highland Club ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. Maybe that has brought me again to this club ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ವಿಶೇಷವಾಗಿ ಕಳೆದ ವರ್ಷದ ಅಧ್ಯಕ್ಷರಿಗೆ ದೇವಿಕಾ ಅವರು ಈ ಕ್ಲಬ್ಬನ್ನು ಅವರ ಹಿಂದಿನ ವರ್ಷ ಬಹುಶಃ ಅದು ಹತ್ತನೇ ಸ್ಥಾನದಲ್ಲಿತ್ತು, ಅದನ್ನು ಹತ್ತನೇ ಸ್ಥಾನದಿಂದ ಜಿಲ್ಲೆಯಲ್ಲಿ ಎರಡನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂತ ಹೇಳಿದರೆ ಅದರ ಕ್ರೆಡಿಟ್ ಅಧ್ಯಕ್ಷರಿಗೆ ಹೆಮ್ಮೆ ಇದೆ. ಒಂದು ಮಹಿಳಾ ಅಧ್ಯಕ್ಷರಾಗಿ ಸುಮಾರು ಮೂವತ್ತು ಮೂವತ್ತೈದು ಕ್ಲಬ್ಗಳಿರುವ ಡಿಸ್ಟಿಕ್ಕಿನ ಗ್ರೂಪಿನಲ್ಲಿ ಎರಡು ಅಥವಾ ಮೂರನೇ ಸ್ಥಾನಕ್ಕೆ ಒಬ್ಬರು ಕ್ಲಬ್ಬನ್ನು ಮುನ್ನಡೆಸಿದ್ದಾರೆ ಅಂತ ಹೇಳಿದರೆ ಅದು ಸಣ್ಣ ಸಾಧನೆ ಅಲ್ಲ. ಅದಕ್ಕೆ ಅಧ್ಯಕ್ಷರಿಗೆ ದೇವಿಕಾ ಅವರಿಗೆ, ಸೆಕ್ರೆಟರಿ ಇಕ್ಬಾಲ್ ಅವರಿಗೆ, ಹಾಗೆ ರಾಮಚಂದ್ರ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನೀವು ನನಗೆ ಹೆಮ್ಮೆಯನ್ನು ತಂದಿದ್ದೀರಿ, ಯಾಕೆಂದರೆ ನಿಮ್ಮನ್ನು ಇನ್ಸ್ಟಾಲ್ ಮಾಡಿದ್ದು ನಾನು ನೋಡಿ.
ನಂತರ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ತಮ್ಮ ಅಧಿಕಾರಾವಧಿಗೆ ಚಾಲನೆ ನೀಡಿದರು. ಈ ವೇಳೆ ನೂತನ ಅಧ್ಯಕ್ಷರಾದ ಲಯನ್ ಮೊಹಮ್ಮದ್ ಇಕ್ಬಾಲ್ ಶೇಖ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
What made me touch with this um, club was by seeing the hospitality given to me by the President Lion Ganesh Shetty at the time of his presidency. The way he welcomed, the way he treated a new member, that made me attach with this club. Thanks, Lion Ganesh Shetty. Another name I would like to remember with deep sorrow to our loving member, late Lion Pavana Madam. She was the first lady who sat beside me in the family meet, and her words were, "You are a young member and you are the asset for this club. You will be doing lot in Lionism." So I feel like its holy words make me to reach here.
Lion Mamata Rebello ಸೇವಾ ಯೋಜನೆಗಳ ವಿವರ ನೀಡಿದರು.
The service activities of our club. The donation of ten thousand rupees, the financial support for Mister Ajay Kumar, sponsored by our President Lion Mohammed Iqbal Sheikh. Mister Ajay Kumar, please come forward.
ಈ ವೇಳೆ ಸಾಧಕರನ್ನು ಗೌರವಿಸಲಾಯಿತು. ಈ ವೇಳೆ ನಿರ್ಗಮನ ಅಧ್ಯಕ್ಷರಾದ ಲಯನ್ ದೇವಿಕಾ ಸೋಮಶೇಖರ್ ಅಭಿನಂದನಾ ಮಾತುಗಳನ್ನಾಡಿದರು.
ಲಯನ್ಸ್ ಕ್ಲಬ್ ಮಂಗಳೂರು ಹೈಲ್ಯಾಂಡ್ ಇದರ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಪ್ಪತ್ತ್ನಾಲ್ಕನೇ ಸಾಲಿನ ಅಧ್ಯಕ್ಷತೆಯನ್ನು ಕ್ಲಬ್ಬಿನ ಸದಸ್ಯರ ಒತ್ತಾಸೆಯ ಮೇರೆಗೆ ವಹಿಸಿಕೊಂಡ ನಂತರ ಹಿಂತಿರುಗಿ ನೋಡಬೇಡ, ಯಾವಾಗಲೂ ಮುನ್ನಡೆ. ಅನಂತ ಶಕ್ತಿ, ಅನಂತ ಉತ್ಸಾಹ, ಅನಂತ ಸಾಹನ ಸಾಹಸ, ಅನಂತ ತಾಳ್ಮೆ ಇವುಗಳಿದ್ದರೆ ಮಾತ್ರ ಮಹತ್ ಕಾರ್ಯವನ್ನು ಸಾಧಿಸಲು ಸಾಧ್ಯ ಎಂಬ ವಿವ ವಿವೇಕವಾಣಿಯಂತೆ ಸೇವೆ ಪರಮೋ ಪರಮೋಧರ್ಮ ಎಂದು ವರ್ಷವಿಡೀ ಸಮಾಜಮುಖಿ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಮತ್ತೆ ಹಿಂತಿರುಗಿ ನೋಡಲಿಲ್ಲ.
ಈ ವೇಳೆ ಪದಗ್ರಹಣಾಧಿಕಾರಿಗಳಾದ ಲಯನ್ ವಸಂತಕುಮಾರ್ ಶೆಟ್ಟಿ ದಂಪತಿಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ಹೈಲ್ಯಾಂಡ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ನಿರ್ಗಮನ ಅಧ್ಯಕ್ಷರಾದ ಲಯನ್ ದೇವಿಕಾ ಸೋಮಶೇಖರ್ ಅವರನ್ನು ಲಯನ್ಸ್ ಕ್ಲಬ್ ಮಂಗಳೂರು ಹೈಲ್ಯಾಂಡ್ ವತಿಯಿಂದ ಗೌರವಿಸಲಾಯಿತು. ಈ ವೇಳೆ ರಾಜ್ಯಪಾಲರಾದ ಲಯನ್ ಭಾರತಿ ಬಿಎಂ, ಮಾಜಿ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಮೆಲ್ವಿನ್ ಡಿಸೋಜಾ, ಪ್ರಥಮ ರಾಜ್ಯಪಾಲರಾದ ಕುಡುಪಿ ಅರವಿಂದ ಶೆಣೈ, ಮಾಜಿ ರಾಜ್ಯಪಾಲರಾದ ರೊನಾಲ್ಡ್ ಗೋಮ್ಸ್ ಹಾಗೂ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಗೀತಾ ರಾವ್ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಈ ವರ್ಷ ಅಧ್ಯಕ್ಷರಾಗಿ ಇನ್ನೂ ಉನ್ನತ ಸ್ಥಾನಕ್ಕೆ ಬರಲಿ, ಅವರ ಕಾರ್ಯಕ್ರಮವೆಲ್ಲ ಕಾರ್ಯಚಟುವಟಿಕೆಗಳೆಲ್ಲ ಉತ್ತಮವಾಗಿರಲಿ. ಮೆಂಬರ್ಶಿಪ್ ಆಗಿರ್ಬೋದು, ಎಮ್ ಜೆ ಎಫ್ ಆಗಿರ್ಬೋದು, ಸರ್ವಿಸ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಕ್ಲಬ್ ಮಾಡೋದಾದರೆ ಇದರಲ್ಲೆಲ್ಲ ಪ್ರಯತ್ನ ಪಟ್ಟು ಶ್ರಮಪಟ್ಟು ಎಲ್ಲರೂ ಸಹ ಕೆಲಸವನ್ನು ಮಾಡಲಿ ಅಂತೇಳಿ ಎಲ್ಲ ಸದಸ್ಯರೊಂದಿಗೆ ಬೆರೆತು ತಮ್ಮ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಡೆಸಿಕೊಂಡು ಬರಲಿ. ಈ ಕ್ಲಬ್ಬು ಮತ್ತೊಮ್ಮೆ ಒಂದನೇ ಸ್ಥಾನಕ್ಕೆ ಬರುವಂತ ಆಗಲಿ ಅಂತ ಹೇಳಿ ನಾನು ಮಾಮಲ್ ಇಪ್ಪಾಲಿಗೆ ತುಂಬು ಹೃದಯದ ಅವರ ಟೀಮಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಾಯಕರುಗಳು ಹೇಗಿರಬೇಕಂದ್ರೆ ಕನಸುಗಾರರಾಗಿರಬೇಕು. ರಾತ್ರಿ ಕನಸು ಕಾಣುವವರಲ್ಲ, ಹಗಲೊತ್ತಿಗೆ ಕನಸು ಕಾಣುವವರು. ನಾವು ಯಾವತ್ತೂ ಹಗಲು ಕನಸುಗಾರರನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಯಾಕಂದರೆ ಈ ಹಗಲೊತ್ತಿಗೆ ಕನಸು ಕಾಣುವವರ ಕನಸುಗಳು ಯಾವ ರೀತಿಯಲ್ಲಿರ್ತವಂದರೆ ಆ ಕನಸುಗಳು ನನಸಾಗುವ ತನಕ ರಾತ್ರಿ ನಿದ್ರೆ ಮಾಡಲಿಕ್ಕೆ ಬಿಡುವುದಿಲ್ಲ.
ಅಂತ ಕನಸುಗಾರರು ನಮ್ಮ ದೇವಿಕಾ ಸೋಮಶೇಖರ್ ಅವರು. ನಾನು ಯಾಕೆ ಹೇಳ್ತಿದ್ದೇನೆಂದರೆ, ಕಳೆದ ವರ್ಷ ಅವರ ಅಧಿಕಾರ ಅಂದರೆ ಈ ರೆಸ್ಪಾನ್ಸಿಬಿಲಿಟಿ ತಗೊಂಡ ತಕ್ಷಣ ನಮ್ಮ ಹತ್ರ ಹೇಳಿದ ಮಾತು, ಗವರ್ನರ್ ಸರ್ ಈ ಸಲ ನಮಗೆ ನಂಬರ್ ಒನ್ ಬರಬೇಕು ಅಂತ. ಬಿಗಿನಿಂಗ್ ಆಫ್ the ಇಯರೇ ಆ ಕನಸನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದವರು. ಕನಸು ನೋಡಿದವರು ಮಾತ್ರವಲ್ಲ, ಇಡೀ ವರ್ಷ ಕ್ಲಬ್ಬಿನವರನ್ನು ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಕೆಲಸ ಮಾಡಿ ಇಡೀ ಡಿಸ್ಟಿಕಲ್ಲೇ ಈಗ ನಂಬರ್ ತ್ರೀ ಸ್ಥಾನಕ್ಕೆ ಬಂದಿದ್ದಾರೆ. Because of hour ಕನಸು, ಅವರ ಕನಸಿನಿಂದ ಕ್ಲಬ್ಬು ವಿನ್ನರ್, ನಮ್ಮ ಡಿಸ್ಟಿಕ್ಕು ವಿನ್ನರ್, ಸಮಾಜ ಕೂಡ ವಿನ್ನರ್, ಎಲ್ಲರೂ ವಿನ್ನರ್. ಅದೇ ರೀತಿ ನಾನು ಹೇಳುದು, ಪ್ರತಿಯೊಬ್ಬ ನಾಯಕನೆನ್ನುವರೇ ಕನಸುಗಾರನಿರಬೇಕು. ಯಾಕಂದರೆ ಅವರು ವಿನ್ ಆದ ತಕ್ಷಣ ನಮ್ಮ ಲಯನ್ಸ್ ಹೌಸಲ್ಲಿ ಎಲ್ಲರೂ ವಿನ್ ಆದ ಹಾಗೆ. And that's the beauty of our organisation.
Devika Somashekar ಮತ್ತು ಅವರ ತಂಡ. ದೇವಿಕಾ ಅವರು ಯಾವುದೇ ಜವಾಬ್ದಾರಿ ತಗೊಂಡ್ರೆ, ಕ್ಲಬ್ಬಿನ ಅಧ್ಯಕ್ಷರಾಗಲಿ, ಅದಕ್ಕಿಂತ ಮುನ್ ಮೊದಲು ಯಾವುದೇ ಜಿಲ್ಲೆಯಲ್ಲಿ ಜವಾಬ್ದಾರಿ ತಗೊಂಡ್ರೆ ಅವರಿಗೆ ಆಸಕ್ತಿ ಅಂದರೆ ಅಷ್ಟು ಆಸಕ್ತಿ, ಎಷ್ಟು ನಾನು ಮಾಡ್ಬೋದು ಅಂದು ಅವರಿಗೆ ಒಂದು ಆಸಕ್ತಿ. ಹಾಗೆ ಅಧ್ಯಕ್ಷರಾಗಿ ಇಕ್ಬಾಲ್ ಮತ್ತು ರಾಮಚಂದ್ರ ಒಟ್ಟಿಗೆ ಅತ್ಯುತ್ತಮ ಕೆಲಸ ಮಾಡಿ ಟಾಪ್ ತ್ರೀ ಕ್ಲಬ್ಬಲ್ಲಿ ಬಂದ ದೇವಿಕಾ ಮೇಡಮ್, ನಿಮ್ಮ ತಂಡದವರಿಗೆ ಶುಭ ಶುಭಾಶಂಸನೆ ಹೇಳ್ತೇನೆ. I see this is the perfect progression. See, Devika, Iqbal and Ramachandra. So this time Devika ಅವರು ಝೆಡ್ ಸಿ ಆಗಿದ್ದಾರೆ, ಇಕ್ಬಾಲ್ ಅಧ್ಯಕ್ಷರಾಗಿದ್ದಾರೆ, ರಾಮಚಂದ್ರ ಸೆಕೆಂಡ್ ಇನ್ನಿಂಗ್ಸ್ ಮತ್ತು Smita is the next link in the chain. So perfect progression of leadership for Lions Club of Highland. Especially Iqbal ಅವರಿಗೆ ಸಹ ಒಂದು ಆಸಕ್ತಿ. I P D G ಹೇಳಿದಾಗೆ ಹೇ ಕೇಳಿದ ತಕ್ಷಣ he has responded to the I P D G's call. Wonderful Eid. That that enthusiasm is really infectious from him. Personally, I always uh, uh, see him young, dynamic. I would see say he is the Shah Rukh Khan of uh, our uh, Lions district and really an asset to the club and to our uh, district. Iqbal, I wish you all the best in the future. We know whatever uh, any governor asks you, you will never say no. That should be the spirit and that should be the infectious thing for all others, uh, your example for other uh, Lion members also.
This club is sponsored my home club, Lions Club, Mangaladevi. That is, uh, all, and we have sponsored nine clubs in our districts, and uh, always Lions Club Highland is in the among the nine clubs, it is uh, always on one of the top clubs in our district.
Devika ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕಾಗ್ತದೆ. ಅವರು ಕಳೆದ ವರ್ಷ ಅವರ ನಮ್ಮ ಜಿಲ್ಲೆಯಲ್ಲೇ ಒಂದು ಮೂರನೇ ಸ್ಥಾನಕ್ಕೆ ಈ ಒಂದು ಸಂಸ್ಥೆಯನ್ನು ತಗೊ ಕೊಂಡೊಯ್ದಿದ್ದಾರೆ. ಅವರು ಅನಾರೋಗ್ಯದ ಅನಾರೋಗ್ಯದ ಅನಾರೋಗ್ಯ ಇದ್ದರೂ ಕೂಡ she never let that come in her way ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಹಾಕಿದ ಎಫರ್ಟ್ಸ್ ಎಲ್ಲ ನಾವು ನಾವು ನೋಡಿದ್ದೇವೆ. ಅದನ್ನು ನೋಡಿ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಈ ವರ್ಷ ಕೂಡ ಅವರಿಗೆ ಒಂದು ಝೋನ್ ಚೇರ್ಪರ್ಸನ್ ಪೋಸ್ಟ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಬಹಳ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಏನಂದರೆ, ನಾವು ಅವರು ಒಂದು ಹೊಸ ಸದಸ್ಯರಾಗಿ ಈ ಒಂದು ಸಂಸ್ಥೆಗೆ ಸೇರಿದಾಗ, ಆ ಸೇರಿದ ವರ್ಷವೇ ಅವರು ಒಂದು ಎಮ್ ಜೆ ಎಫ್ ಕೂಡ ಈ ಸಮ ನಮ್ಮ ಲಯನ್ಸ್ಗೆ ಕೊಟ್ಟರು. ಅದೇ ರೀತಿ ನೆಕ್ಸ್ಟ್ ಇಯರ್ ಸೆಕ್ರೆಟರಿ ಸೆಕ್ರೆಟರಿ ಪೋಸ್ಟನ್ನು ತೆಗೆದುಕೊಂಡ್ರು ಮತ್ತು ನಮ್ಮ ಈದ್ ಕೋಆರ್ಡಿನೇಟರ್ ಕೂಡ, ಈದ್ ಕೋ ಚೀಫ್ ಕೋಆರ್ಡಿನೇಟರ್ ಕೂಡ ಆಗಿದ್ದರು. ಯಾವುದೇ ಒಂದು ಸಂ ಈ ಆ- ಆ ಒಂದು ಕ್ರೆಡಿಟ್ ನಾನು ಈ ಸಂಸ್ಥೆಗೆ ಕೂಡ ಕೊಡ್ತೇನೆ. ಯಾಕಂದರೆ ಈ ಒಂದು ನ್ಯೂ ಮೆಂಬರನ್ನು ಅವರು ಯಾವ ರೀತಿ ಮೋಟಿವೇಟ್ ಮಾಡಿದ್ದಾರೆ, ಯಾವ ರೀತಿ ಬೆಳೆಸಿದ್ದಾರೆ ಅಂತ ಹೇಳಲಿಕ್ಕೆ ಇವರೇ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಕೊನೆಯಲ್ಲಿ ಲಯನ್ ರಾಮಚಂದ್ರ ಧನ್ಯವಾದವಿತ್ತರು.
ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ಗೌರವಾನ್ವಿತ ಪದಗ್ರಹಣ ಅಧಿಕಾರಿಗಳಾದ ಲಯನ್ ವಸಂತ್ ಶೆಟ್ಟಿ ಮತ್ತು ಲಯನ್ ಡಾಕ್ಟರ್ ದಿವ್ಯಾ ಶೆಟ್ಟಿ ಇವರಿಗೆ ಸಭಾಧ್ಯಕ್ಷರ ಹಾಗೂ ಎಲ್ಲ ಹೈಲ್ಯಾಂಡ್ ಸದಸ್ಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.